ಅಣ್ಣ, ಮೊಬೈಲ್ ಒಂಚೂರು ಹಿಂದೆ ಬನ್ನಿ.
ಇಂಟರ್ವ್ಯೂ ಅದಕ್ಕೋಸ್ಕರ ಬರೋಕ್ಕಾಗಲಿಲ್ಲ.
ಹಾಂ, 2 ನಿಮಿಷ, 2 ನಿಮಿಷ.
ಮೊದಲೇ ಡೇಟ್ ಕೊಟ್ಬಿಟ್ಟಿದ್ದೆ.
ಗಿರೀಶ್ ಅದರಿಂದ ಸಂತೋಷ.
ಸುಮಾರು ಸಾರಿ ಭೇಟಿ ಮಾಡಿದ್ದೀನಿ ನಿಮಗೆ.
ಅದು ನೀವು ಹಿರೇಮಠ ಅಂತ ಮಾತಾಡ್ತಿದ್ದೆ ಸರ್.
ನನ್ನ ಕ್ಷೇತ್ರದ ಕಾರ್ಪೊರೇಟರ್ ಸರ್.
ಅದು ನಾನು ಭೇಟಿ ಮಾಡಿದ್ದೀನಿ.
ಅದ ಸರ್, ಭೇಟಿ ಭಾಳ ಟೈಮ್.
ನನ್ನ ಒಟ್ಟು ಒಂದು ವಿನಂತಿ ಸರ್, ನನ್ನ ಮಗಳು ಇಷ್ಟು ನನ್ನ ಮಗಳು ಬಂಗಾರ ಇದ್ದಂಗೆ ಸರ್.
ಇಲ್ಲ, ಈಗ ಶಿಕ್ಷೆ ಕೊಡಿಸ್ಲಿಕ್ಕೆ ಅದಕ್ಕೋಸ್ಕರ ಸ್ಪೆಷಲ್ ಕೋರ್ಟ್ ಮಾಡಿದ್ದೀವಿ. ಸ್ಟೇಟ್ಮೆಂಟ್ಸ್ ಎಲ್ಲ ಇವ್ರಿಗೆ ಪಾಸ್ ಮಾಡೋದಕ್ಕೆ, ಮಾಡಲಿಕ್ಕೆ, ಇವರಿಗೆ ಪ್ರಾಸಿಕ್ಯೂಟರ್ಗೆ ಮಾತಾಡೋದಕ್ಕೆ, ಪೊಲೀಸ್ನವ್ರಿಗೆ ಮಾತಾಡೋದಕ್ಕೆ, ಚಾರ್ಜ್ ಶೀಟ್ ರೆಡಿ ಮಾಡಲಿಕ್ಕೆ, ಸ್ಟ್ರಿಕ್ಟಾಗಿ
ಸರ್ ಅದು ಒಂದು ಶಕ್ತಿ ಆತ. ADGP ಅವ್ರು ಬಂದಿದ್ರು ಸರ್. ADGP ಅವ್ರು ಬಂದಿದ್ರು ಸರ್.
ಮಾಡಿಸೋಣ. ಇದು ಭಾಳ ಅಮಾನವೀಯವಾದದ್ದು. ಸ್ಪೆಷಲ್ ಸ್ಪೆಷಲ್ ಪ್ರಾಸಿಕ್ಯೂಟರ್ ಮಾಡಿಸಿ.
ಯಾಕಂದ್ರೆ ನಮ್ಮ ಜೊತೆ ಮಾತಾಡಿದ್ರು ಸರ್.
ಸುರ್ಜೇವಾಲ ಬಂದಿದ್ರು.
ನಿನ್ನೆ ಬಂದಿದ್ರು ಸರ್. ಅವರು ಕೂಡ ಭಾಳ
ಗೊತ್ತು ನನಗೆ, ಭೇಟಿ ಆಯ್ತು.
ನನ್ನ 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 ರಾಜಕೀಯ ಗುರುಗಳು ಸರ್ ಅವ್ರು ಕಾಂಗ್ರೆಸ್ನಾಗ. ಅವ್ರದಿಂದನೇ ಇಷ್ಟು ಈ ಮಟ್ಟಕ್ಕೆ ಬಂದೇನೆ. ನನಗೆಲ್ಲರೂ ಸಾಹೇಬ್ರ ಪರಿಚಯ. ಇಂಡಸ್ಟ್ರಿ ಸಾಹೇಬ್ರದ್ದು 84ರಾಗ ನಾನು ಸ್ಲಿಪ್ ಬರೀತಿದ್ದೆ ರೀ. ಬೆಸ್ಟ್ ಫ್ರೆಂಡ್. ಇಂಥ ಸಂದರ್ಭದಲ್ಲಿ ಏನು ಅದಕ್ಕೆ HK Patil ಸಾಹೇಬ್ರು ಅಂತೂ ನಾನು ಯಾವಾಗ ನೋಡಿದಾಗೂ ಏನು ಗುರುಗಳೇ ಆರಾಮಿದ್ದೀರಾ ಅಂತ ಅವ ಸ್ವತಃ ನಮ್ಮ ಮಾತಾಡುತ್ತೆ ಸರ್, ಗುಂಟ ಮಾತಾಡ್ತೀವಿ
ಆಗಬಾರ್ದು.
ನೋಡೋಣ,
ಆಮೇಲೆ ನೋಡ್ರಿ
ಅದು ಇಂಪಾರ್ಟೆಂಟ್, ಇದು ಇಂಪಾರ್ಟೆಂಟ್.
ಟೈಮ್ ಫ್ರೆಂಡ್ಶಿಪ್ ಒಂದು ದಿವಸ ಶೂಟಿಗೆ ನಾವು ಎಲ್ಲಾದ್ರೂ ನೀರು ಹಾಕೋದು ಕಾಯಿ ಅವ್ರಿಗೆ ಟೈಮ್ ಇರುತ್ತೆ. ಒಳ್ಳೆ
ನಾನು ನ್ಯಾಯ
ಅವನೇ ಸಣ್ಣ ಸರ್, BBS ಅವ್ರ ಸೋದರ ಮಾವ ಸರ್, ಮಿಸ್ಸಸ್ ನಮ್ಮ ಕೋಪದಾರ ಸರ್. ಅವರೆಲ್ಲ ಗೈಡೆನ್ಸ್ನಾಗ ಚಲೋ ಇದು ಮಾಡ್ತಾರೆ. ನಮ್ಮ ಮಿಸ್ಸಸ್ MB Patil relative sir.
ಕೂಡ
ನಾವು ಜಮದಗ್ನಿ ಸರ್, ಇವ್ರು ಕುಡುವ ಸಂಘ ಲಿಂಗಾಯತ್. ಹ್ಞೂ sir.
B Patil.
MB Patil sir. ಅವರು ಕಾಸು ಅವ್ರ ಸೋದರ ಮಾವ ಮದುವೆ ಆಗಿದ್ದು ಸರ್.
ಅಲ್ಲೇ ಇದು ಒಂದು ದುರದೃಷ್ಟಕರ ಘಟನೆ. ನೇಹ ಸಾವು ಇದೆಯಲ್ಲ, ಈ ಘಟನೆನ ಬಹಳ ತೀವ್ರವಾಗಿ ಖಂಡಿಸ್ತೀನಿ ಅಂತೇಳಿ ನಾನು ಈಗಾಗಲೇ ಹೇಳಿದ್ದೀನಿ. ಈಗಲೂ ಕೂಡ ಈ ಘಟನೆನ ತೀವ್ರವಾಗಿ ಖಂಡಿಸ್ತೇನೆ. ಅದಕ್ಕೆ ತ್ವರಿತವಾಗಿ ವಿಚಾರಣೆ ಆಗಬೇಕು ಅಂತೇಳಿ ನಾನು CIDಗೆ ವಹಿಸಿದ್ದೀನಿ ಈ ಕೇಸನ್ನು.
ಶಿವಳ್ಳಿ.
ಜೊತೆಗೆ ವಿಶೇಷ ನ್ಯಾಯಾಲಯನೂ ಕೂಡ ಮಾಡ್ತೀವಿ. ವಿಶೇಷ ನ್ಯಾಯಾಲಯ ಮಾಡಿ ಇದನ್ನೇ ಪ್ರತ್ಯೇಕವಾಗಿ ಟ್ರಯಲ್ ಮಾಡಿ ಯಾರು ಆರೋಪಿ ಇದ್ದಾನೆ, ನೇಹ ಕೊಲೆ ಮಾಡಿರ್ತಕ್ಕಂಥ ವ್ಯಕ್ತಿ ಇದ್ದಾನೆ, ಈಗ ಅವ್ರನ್ನ ಅರೆಸ್ಟ್ ಮಾಡಿದ್ದೀವಿ, CIDಗೂ ಕೊಟ್ಟಿದ್ದೀವಿ. ಅವ್ರ ಆದಷ್ಟು ತೀವ್ರವಾಗಿ ತ್ವರಿತವಾಗಿ ಅವರಿಗೆ ಶಿಕ್ಷೆ ಕೊಡಿಸ್ತಕ್ಕಂಥ ಮ್ಯಾಕ್ಸಿಮಮ್ ಇಂಡಿಯನ್ ಪೀನಲ್ ಕೋಡ್ನಲ್ಲಿ ಏನು ಶಿಕ್ಷೆ ಇದೆ ಆ ಶಿಕ್ಷೆ ಕೊಡಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ.
ಸರ್, ಬಿಜೆಪಿ ಅವರು CBI ಕೊಡ್ಬೇಕಂತ ಆಗ್ರಹ ಮಾಡ್ತಿದ್ದಾರೆ ಸರ್. CBI ಕೊಡ್ಬೇಕಂತ ಆಗ್ರಹ ಮಾಡ್ತಿದ್ದಾರೆ ಬಿಜೆಪಿ ಅವರು.
BJPಯವರು ರಾಜಕೀಯ ಮಾಡ್ತಾ ಇದ್ದಾರೆ. ನಾನೀಗ ರಾಜಕೀಯ ಮಾತಾಡೋಕ್ಕೆ ಹೋಗಲ್ಲ, ಅವರು ರಾಜಕೀಯ ಮಾಡ್ತಾರೆ. ಯಾವ್ದಾದ್ರು ಒಂದು ಪ್ರಕರಣನ BJPಯವರು ಅವರ ಅಧಿಕಾರದಲ್ಲಿರುವಾಗ ಒಂದು ಪ್ರಕರಣ CBI ಕೊಟ್ಟಿದ್ದಾರ? ಹಾಂ, ಯಾವ್ದಾದ್ರು ಒಂದು ಪ್ರಕರಣ ತೋರಿಸಿ ನೋಡೋಣ, ಒಂದೇ ಒಂದು ಪ್ರಕರಣ. ನಾನು ಹಿಂದೆ ಚೀಫ್ ಮಿನಿಸ್ಟರ್ ಆಗಿರುವಾಗ ಅನೇಕ ಪ್ರಕರಣಗಳನ್ನು CBI ಕೊಟ್ಟಿದ್ದೀನಿ. ಅವ್ರದೇ ಸರ್ಕಾರ ಇದ್ದಾಗಲೂ ಕೂಡ ಅವರು ಒಂದು ಪ್ರಕರಣನೂ ಕೂಡ CBI ಕೊಡಲಿಲ್ಲ. ನಾನು ಇದರಲ್ಲಿ ರಾಜಕೀಯ ಮಾಡೋಕ್ಕೆ ಹೋಗಲ್ಲ. BJPಯವರು ರಾಜಕೀಯ ಮಾಡ್ತಾರೆ, ನಾನು ರಾಜಕೀಯ ಮಾಡೋಕ್ಕೆ ಹೋಗಲ್ಲ.
ಅಲ್ಲ, ಚುನಾವಣೆ ಸಂದರ್ಭದಲ್ಲಿ ಅದನ್ನ ಅಸ್ತ್ರ ಮಾಡ್ಕೊಳ್ತಾ ಇದಾರಲ್ಲ ಸರ್ ಬಿಜೆಪಿ ಅವರು.
ಬಟ್ ನಾನೀಗ ರಾಜಕೀಯ ಇದೆಲ್ಲ ಮಾತಾಡೋಕ್ಕೆ ಹೋಗಲ್ಲ, ಇಲ್ಲಿ ಮಾತಾಡೋಕ್ಕೆ ಹೋಗಲ್ಲ. ಈಗ ಇವರು ಪಾಪ ದುಃಖದಲ್ಲಿದ್ದಾರೆ ಹಿರೇಮಠ, ನಾವು ಅವ್ರಿಗೆ ಸಾಂತ್ವನ ಹೇಳಕ್ಕೆ ಬಂದಿದ್ದೀನಿ. ಸೊ ಅವ್ರಿಗೆ ಧೈರ್ಯ ತುಂಬತಕ್ಕಂಥ ಕೆಲಸ ಮಾಡಿದ್ದೀವಿ. ಈಗ ಅವ್ರ ಜೊತೆ ನಾವು ಇರ್ತೀವಿ. ಅವರಿಗೆ ಆ ಹೆಣ್ಮಗಳು ನೇಹ, ಆ ಹೆಣ್ಮಗಳ ಆತ್ಮಕ್ಕೆ ಶಾಂತಿ ದೊರಕಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ.
ಸರ್ ಸೇಮ್ ಸರ್, ಈ ಕಡೆ ಕ್ಯಾಮ್ರಾ.
ಅವ್ರ ದುಃಖ, ಅವ್ರ ಸಾವಿನ ದುಃಖ ಭರಿಸ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ದೇವರಿಗೆ ಪ್ರಾರ್ಥನೆ ಮಾಡ್ತೀನಿ.
ಸರ್, ಕುಟುಂಬದ ಎರಡು ಪ್ರಮುಖ ಬೇಡಿಕೆಗಳು. ಒಂದು, ಆ ಫಯಾಜ್ ಈಗಾಗಲೇ ಬಂಧನ ಆಗಿದೆ, ಆತನಿಗೆ ಕುಮ್ಮಕ್ಕು ಕೊಟ್ಟಂತವ್ರನ್ನ ಬಂಧನ ಮಾಡಬೇಕು. ಎರಡನೇದು, ಈಗ ಸೂಕ್ತ ರಕ್ಷಣೆ ಕೊಡಬೇಕು ಅನ್ನೋದು. ಯಾರ್ಯಾರೋ ಬಂದು ಜೀವ ಬೆದರಿಕೆ ಅಂತಂದು ಹೇಳ್ತಾ ಇರುವಂತದ್ದು.
ಇಲ್ಲ ಇಲ್ಲ, ರಕ್ಷಣೆ ಬೇಕಾದರೆ ಕೊಡ್ತೀವಿ ನಾವು, ರಕ್ಷಣೆ ಕೊಡ್ತೀವಿ. ಆ ಆಂಗಲ್ನಲ್ಲೂ ಕೂಡ ತನಿಖೆ ಮಾಡೋಕ್ಕೆ ಹೇಳಿದ್ದೀನಿ ನಾನು. ಬೇರೆಯವರು ಸೇರಿದಾರ ಅನ್ನೋದ್ರ ಆಂಗಲ್ನಲ್ಲೂ ಕೂಡ ತನಿಖೆ ಮಾಡೋಕ್ಕೆ.
ಸರ್, ಸಿಐಡಿ ವರದಿ ಯಾವಾಗ ಕೊಡ ಅಂತ ಹೇಳಿದ್ರಿ ಸರ್? ಫೈನಲ್ ಯಾವಾಗ ಕೊಡಬೇಕು ಅಂತ ಹೇಳಿ ಸಿಐಡಿ ಫೈನಲ್ ವರದಿ ಯಾವಾಗ
ಇಲ್ಲ, ಬೇಗ ಬೇಗ ಅಂತ ಹೇಳಿದೆ ಅಷ್ಟೇ.
ತನಿಖೆ ಮಾಡಿ ವರದಿ ತನಿಖೆ
ಸಿಐಡಿ ತನಿಖೆ ವರದಿ ಕೊಡಕ್ಕೆ.
ಬೇಗ ಅಂತ ಹೇಳಿದೆ ಅಷ್ಟೇ.
ನಾನು CID ವರದಿ ಕೊಡೋದಿಲ್ರಿ, ತನಿಖೆ ಮಾಡ್ತಾರೆ. ತನಿಖೆ ಮಾಡಿ ಸ್ಪೆಷಲ್ ಕೋರ್ಟ್ಗೆ ಚಾರ್ಜ್ ಶೀಟ್ ಹಾಕ್ತಾರೆ. ಚಾರ್ಜ್ ಶೀಟು ಹಾಕಿದ ಮೇಲೆ ಸ್ಪೆಷಲ್ ಕೋರ್ಟು ಟ್ರಯಲ್ ಮಾಡ್ತಾರೆ.
ಟ್ರಯಲ್ ಮಾಡಿ.
ಕಾಲೇಜುಗಳಲ್ಲಿ ಭದ್ರತೆ ಇಲ್ಲ ಅನ್ನೋ ಸರ್, ಈಗ
ಒಂದು ನಿಮಿಷ ಸರ್.
ಹಾಂ, ಹೇಳು ಮಾತು.
ಕಾಲೇಜುಗಳಲ್ಲಿ ಭದ್ರತೆ ಇಲ್ಲ, ಅದನ್ನೊಂದು ಸ್ವಲ್ಪ ಸರಿ ಮಾಡಬೇಕು ಅನ್ನುವಂಥದ್ದು ಬೇಡಿಕೆ ಇದೆ. ಯಾರು ಬೇಕಾದ್ರೂ ಕಾಲೇಜ್ ಕ್ಯಾಂಪಸ್ಗಳಲ್ಲಿ ಹೋಗ್ಬೇಕು ಬರಬೇಕು ಅನ್ನೋಂಥ ಪರಿಸ್ಥಿತಿ ಇದೆ.
ಈಗ ನಿರಂಜನ್ ಜೊತೆ ಮಾತಾಡ್ತೀವಿ, ನೀವೇ ಬೇಡಿಕೆ ಹೇಳಿದ್ರಿ ಅಂತ ಅವ್ರು ಏನು ಹೇಳ್ತಾರೋ ಅದು ಮಾಡ್ತೀವಿ. ಹಾಂ,
ಈಗಾಗಲೇ ಕಳೆದ 18ರಂದು ಏನೋ ನನ್ನ ಮಗಳ ಹತ್ಯೆ ಆದ ನಂತರ ನಾವು ಭಾಳ ದುಃಖ ಸ್ಥಿತಿ ಒಳಗಿದ್ವಿ. ಮತ್ತು ಈ ಒಂದು ಕೊಲೆ ಆದ ಪ್ರಕರಣ ಯಾರೂ ಕೂಡ ಊಹೆ ಮಾಡ್ಕೊಳ್ಳೋಂಥ ಕೊಲೆ ಆಗೋದ್ರಿಂದ ಸಾರ್ವಜನಿಕರು ಮತ್ತು ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಎಲ್ಲ ರೀತಿಯ ರಾಜಕೀಯ ಪಕ್ಷಗಳು, ಎಲ್ಲ ಸಮಾಜದ ಮುಖಂಡರು ತೀವ್ರವಾಗಿ ಖಂಡಿಸಿದ್ದಾರೆ ಮತ್ತು ಇದನ್ನು ಎಲ್ಲ ರೀತಿ ಹೋರಾಟ ಕೂಡ ಮಾಡಿದ್ದಾರೆ. ಅದರಿಂದ ಅವರು ಈ ಒಂದು ಹೋರಾಟದಿಂದ ನಮಗೂ ಕೂಡ ಆ ಒಂದು ಹೋರಾಟದ ಶಕ್ತಿ ಕೂಡ ಬಂದಿದೆ. ಎಲ್ಲರೂ ಕೂಡ ಅದನ್ನು ಪ್ರಚಾರ ಮಾಡಿ, ಮಾಧ್ಯಮದವರು ಇರ್ಬೋದು, ಅನೇಕ ಎಲ್ಲರೂ, ಯಾರೂ ಅನ್ಯತಾ ಭಾವಿಸ್ಬಾರ್ದು, ಎಲ್ಲ ಸಂಘಟನೆಗಳ ಹೆಸರು ತಗೊಳ್ಳೋಕೆ ನಾನು ಇಚ್ಛೆಪಡಂಗಿಲ್ಲ. ಎಲ್ಲರೂ ಕೂಡ ಇದ್ದರು. ಇದು ರಾಜ್ಯ ದೇಶದ ವ್ಯಾಪ್ತಿಯ ಹರಡ್ತು. ಆವಾಗ ನಮಗೆ ಅದರ ಆ ಒಂದು ಹರಡಿದಾಗ ನಮಗೆ ಇಮ್ಮಿಡಿಯೇಟ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಮತ್ತು ಕಾನೂನು ಸಚಿವರು HK Patil ಸಾಹೇಬರು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸಂತೋಷ್ ಲಾಡ್ ಸಾಹೇಬರು, ನಮ್ಮ ಕ್ಷೇತ್ರದ ಶಾಸಕರಾದ ಪ್ರಸಾದ್ ಅಬ್ಬಯ್ಯವರು, ನಮ್ಮ ಜಿಲ್ಲಾ ಎರಡು ಗ್ರಾಮಾಂತರ ಮತ್ತು ಮಹಾನಗರ ಪಾಲಿಕೆ ಅಧ್ಯಕ್ಷರು ಮತ್ತು ಮಾಜಿ ಏಮ್ಸ್ ಇಂಡಸ್ಟ್ರಿ ಸಾಹೇಬರು ಕೂಡ ನಮ್ಮ, ಆಮೇಲೆ ವಿನೋದ ನಮ್ಮ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ವಿನೋದ್ ಅಸೋಟಿಯವರು ಕೂಡ, ಮತ್ತು ವಿಶೇಷವಾಗಿ ಮಹೇಂದ್ರ ಸಿಂಗ್ ವಿಶೇಷವಾಗಿ ನಾನು ಮತ್ತೆ ಮರುಕಳಿಸಿ ಹೇಳ್ತೀನಿ, ಯಾಕೆಂದರೆ ಅವ್ರ ಸ್ಟೂಡೆಂಟಕ್ಕೆ ನರ್ಸರಿಯಿಂದ ಅವರು ಸಂಸ್ಕಾರ ಸ್ಕೂಲ್ನಲ್ಲಿ ಕಲಿತಂಥ ವಿದ್ಯಾರ್ಥಿಗೆ ಈ ಥರ ಬರ್ಬರ ಹತ್ಯೆಗಿದ್ದಕ್ಕೆ ನನಗೆ ಎಷ್ಟು ದುಃಖ ಇದೆ ಅಷ್ಟು ಜಾಸ್ತಿ ಅವ್ರ ದುಃಖದಿಂದ ಎಲ್ಲರನ್ನೂ ಸಂಪರ್ಕ ಮಾಡಿ ಅವರು ಮಾಡಿದ್ದಾರೆ, ಅನೇಕ ಮಂದಿ ಕೂಡ ಮಾಡಿದ್ದಾರೆ, ಮಂತ್ರಿಗಳು ಕೂಡ ಮಾಡಿದ್ದಾರೆ, ಶಾಸಕರು ಮಾಡಿದ್ದಾರೆ.
ಸರ್, ನಿಮ್ ಡಿಮಾಂಡ್ ಏನಿತ್ತು? ಸಾಹೇಬ್ರು ಏನು ಬಂದ್ರು?
ಸರ್, ನಾನು ವಿವರಣವಾಗಿ ಹೇಳ್ತೀನಿ, ಅದನ್ನು ಕೂಡ ನಾನು ಅದನ್ನು ಹೇಳಬೇಕಾಕೈತಿ ನೋಡ್ರಿ.
ಅಲ್ಲಲ್ಲ ಸರ್, ಇಲ್ಲ.
ಈಗ ತಪ್ಪು ಸಂದೇಶ ಹೋಗ್ಬಾರ್ದು, ದಯಮಾಡಿ ಕ್ಷಮಿಸಿ. ಇದರ ಜೊತೆಗೆ ಎಲ್ಲ ಹೋರಾಟದ ಫಲ, ಒಬ್ಬರೇ ಇಬ್ಬರ ಅಂತಲ್ಲ. ಅವಾಗೆ ಸರ್ಕಾರದಿಂದ ನನಗೆ ವಿಶ್ವಾಸ ಸಿಗ್ತೈತಿ. ನನಗೆ ತುರ್ತವಾಗಿ ನನಗೆ ಏನು ಬೇಡಿಕೆ ಇತ್ತು, ಉಪಮುಖ್ಯಮಂತ್ರಿಗಳು ಕೂಡ ನನ್ನ ಜೊತೆ ಮಾತಾಡಿದರು, ಗಮನಕ್ಕೆ ತಂದರು. ಎಚ್ ಕೆ ಪಾಟೀಲ್ ಸಾಹೇಬರು ವಿಶೇಷವಾದ ಕಾನೂನು ಸಚಿವರು, ಇದಕ್ಕೆ ಯಾವ ರೀತಿ ಸ್ಪಂದಿಸ್ಬೇಕಂತ ಅವರು ಕೂಡ ನನ್ನ ಜೊತೆ ಮಾತಾಡಿ ಆ ಒಂದು ಕಾಯ್ದೆ ನಮ್ಮದೇನು ಬೇಡಿಕೆ ಇತ್ತು, ಯಾವ ರೀತಿ ಮಾಡಬೇಕು, ಅದಕ್ಕೆ ಸಂಘ ಸಂಸ್ಥೆಗಳ ಎಲ್ಲ ರಿಪೋರ್ಟನ್ನು ತರಿಸ್ಕೊಂಡು ನಮ್ಮದೇ ಬೇಡಿಕೆ ಕೂಡ ತರಿಸ್ಕೊಂಡು ಇವರು 4ನೇ ಅಥವಾ 5ನೇ 4ನೇ ದಿವಸಕ್ಕೆ ನಮಗೆ ತುರ್ತವಾಗಿ ಆದೇಶ ಮಾಡ್ತಾರೆ. ನಾವು ಏನು ಬೇಡಿಕೆ ಇಟ್ಟಿದ್ವಿ, ಫಾಸ್ಟ್ಯಾಗ್ ಇದನ್ನು ಒಬ್ಬನ ಬಂಧಿಸಿದ್ದಾರೆ, ಅದ್ರ ಜೊತೆಗೆ ವಿಶೇಷ ಕೋರ್ಟ್ ಬೇಕು ಅಂತ ಕೇಳಿದ್ವಿ. ತಕ್ಷಣ ಕಾನೂನು ಸಚಿವರು ಮತ್ತು ಮುಖ್ಯಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತೆಲ್ಲ ಶಾಸಕರು ಸೇರಿ ಒತ್ತಾಯ ಮಾಡಿ ಎಲ್ಲರೂ ಇದಕ್ಕೆ ಭಾಳ ಅನೇಕ ಮಂದಿ ಕೂಡ ಚರ್ಚೆ ಮಾಡಿ ಅದನ್ನೇ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನಾನು ಸ್ವಾಗತ ಬಯಸ್ತೀನಿ. ಅದಕ್ಕೆ ಮಾಡಿದ್ದಕ್ಕೆ ಕೂಡ ನಾನು CM ಸಾಹೇಬರಿಗೆ, ಕಾನೂನು ಸಚಿವರಿಗೆ, ಎಲ್ಲ ಮಂತ್ರಿಗಳಿಗೆ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಎರಡು ವಿಶೇಷ, ಒಂದು ವಿಶೇಷ ನ್ಯಾಯಾಲಯ ಫಾಸ್ಟ್ಯಾಗ್ ಕೋರ್ಟನ್ನು ರಚನೆ ಮಾಡಿದರು. ಮತ್ತು ಈ ತನಿಖೆಯನ್ನು ನನಗೆ ಎಲ್ಲೋ ಸ್ಥಳೀಯವಾಗಿ ಆಗಿದ್ದಕ್ಕೆ ನಾನು ಆವಾಗ ಸಿಟ್ಟಿನ ವೇಳೆಯಲ್ಲಿ ನಾನು ಹೇಳಿದೆ, ಅದನ್ನು ತಕ್ಷಣ ನಾನು CBI ಕೊಡಬೇಕಂತ ನಾನು ರೆಫರ್ ಮಾಡಿದೆ. CIDಗೆ ಕೊಟ್ಟು ಅದನ್ನು ಕೂಡ ಈಗ ADGP ಅವರು ಅನೇಕ ಮಂದಿ ನನ್ನ ಜೊತೆ ಸಂಪರ್ಕದಲ್ಲಿ ಅದನ್ನು ತನಿಖೆಯಲ್ಲಿ ಪ್ರಾರಂಭ ಮಾಡಿದ್ದಾರೆ. ಅದರಿಂದ ಈಗ ನನಗೇನಾಗಿದೆ, ನನ್ನ ಬೇಡಿಕೆ ಒಂದೇ, ಮುಖ್ಯಮಂತ್ರಿಗಳಿರಲಿ, ಮಂತ್ರಿಮಂಡಳಿಗಿರಲಿ, ಸಾರ್ವಜನಿಕರ ಸಂಘಟನೆದವರು, ಮೀಡಿಯಾದವರು, ದೇಶವ್ಯಾಪ್ತಿ ಹೋರಾಟ ಮಾಡಿದ ಪಕ್ಷಾತೀತವಾಗಿ ಎಲ್ಲರೂ ನನ್ನ ಈ ಸಾವಿನ ಪ್ರಕರಣಕ್ಕೆ ಬೆನ್ನಿಗೆ ನಿಂತಂಥ ಎಲ್ಲರಿಗೂ ಕೂಡ ನಾನು ಒಂದು ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀನಿ. ಈಗ ಸದ್ಯ ನಂದು ಬೇಡಿಕೆ ಕೂಡ ಇದೆ, ಮುಖ್ಯಮಂತ್ರಿಗಳು ಕೂಡ ಮತ್ತು ಎಲ್ಲ ಮಂತ್ರಿಮಂಡಲ ಕೂಡ ಈ ಒಂದು ಪ್ರಕರಣದಲ್ಲಿ ತಾವೇನು ಒಂದು ಕಾನೂನು ರಚನೆ ಮಾಡಿರಿ ಬೇಕಂತ ಕೇಳೀನಿ, ಅದನ್ನೂ ಕೂಡ ಕೊಡಬೇಕು. ಈಗ ತೀವ್ರವಾಗಿ ಕೋರ್ಟನ್ನು ರಚನೆ ಮಾಡಿರಿ, ನಾನು ನಿಮ್ಗೆ ಅಭಿನಂದನೆ ಸಲ್ಲಿಸ್ತೀನಿ. ಅದ್ರ ಜೊತೆಗೆ CBIಗೆ ಹಸ್ತಾಂತರ ಮಾಡಿರಿ, ಅದಕ್ಕೂ ಕೂಡ CID ಕೊಟ್ಟಿರಿ, ಅದನ್ನೂ ಕೂಡ ನನಗೆ ಏನು ಸಂತೋಷ ತಂದಿದೆ.
CIDಗೆ.
ಆದರೆ ನನಗೊಂದು ಬೇಡಿಕೆ ಏನಂದರೆ, ಇದನ್ನು ಈಗ ಕೇಂದ್ರ ಉಸ್ತುವಾರಿ ನಮ್ಮ ರಾಜ್ಯದ ಸುರ್ಜೇವಾಲಾಜಿ ನಿನ್ನೆ ಬಂದು ಬ್ರೀಫಾಗಿ ಈ ಪ್ರಕರಣ ಯಾವ ರೀತಿ ಭೇದಿಸಬೇಕು ಎಲ್ಲ ತಮಗೆ ಮಾಧ್ಯಮ ಮುಖಾಂತರ ಹೇಳಿದರೆ, ನಮಗೂ ಕೂಡ ಹೇಳಿದ್ದಾರೆ. 90 ದಿವಸಗಳಲ್ಲಿ ನ್ಯಾಯ ಕೊಡಿಸ್ತೇವೆ ಅನ್ನೋ ಮಾತು ಹೇಳಿದ್ದಾರೆ. ಭಾಳ ಲೇಟ್ ಅಂದರೆ 120 ದಿವಸ ಅಂತ ಹೇಳಿದ್ದಾರೆ. ಅದು ಗಲ್ಲ ಶಿಕ್ಷೆ ಅಂತ ನೇರವಾಗಿ ಹೇಳೋಗ್ಯದ. ನಾನು ಅದನ್ನು ದಿವಸ ಕಾಯ್ತಾ ಇದ್ದೀನಿ. ಕೊಲೆಗೆ ಕೊಲೆ ಬೇಕು, ಮತ್ತು ಅದನ್ನು ಆ ಒಂದು ಆದೇಶ ಅವ್ರಿಗೆ ಸೀದಾ ಹೇಳಿದ್ದಾರೆ, ಗಲ್ಲು ಶಿಕ್ಷೆನೇ ಬೇಕಂತ ಹೇಳಿದ್ದಾರೆ. ಆ ರೀತಿ ಎಲ್ಲ ನಮ್ಮ ಮಂತ್ರಿಮಂಡಳಾಗಲಿ ಮತ್ತು ನಮ್ಮ ಮುಖ್ಯಮಂತ್ರಿಗಳಾಗಲಿ ಕಾನೂನು ಸಚಿವರಾಗಲಿ ಎಲ್ಲ ಮಂತ್ರಿಮಂಡಲಕ್ಕೆ ನಾವು ವಿನಂತಿ ಮಾಡ್ತೀನಿ, ಸರ್ಕಾರಕ್ಕೆ ವಿನಂತಿ ಮಾಡ್ತೀನಿ, ಎಲ್ಲಿವರೆಗೂ ಆ ಗಲ್ಲು ಶಿಕ್ಷೆ ಆಗೋದಿಲ್ಲ, ನಮ್ಮ ನ್ಯಾಯ ಕೊಡಿಸುವಂಥ ಕೆಲಸ ಆಗಬೇಕು. ಇದು ಬೆನ್ನಿಗೆ ಈಗ ಬಂದಿರ್ರಿ, ಇದೇ ರೀತಿ ನನ್ನ ಆ ಒಂದು ನ್ಯಾಯ ಸಿಗುವವರೆಗೂ ನನ್ನ ಇರಬೇಕಂತೇಳಿ ಕೇಳಿಕೊಂಡು ನೀವೆಲ್ಲರೂ ಬಂದು ನನ್ನ ಸಂತಾನ ಹೇಳೋಕ್ಕೆ, ಮತ್ತು ನಿಮ್ಗೇನಾದರೂ ನಾನು ಎಲ್ಲರ ತಪ್ಪು ಹೇಳಿಕೆ ದುಃಖದಾಗ ಯಾವ್ದಾರ ನಾನು ಕೆಲವೊಂದು ಘಟನೆಗಳು ಆಗ್ಯಾವ, ಅದಕ್ಕೆ ನಾನು ಹೇಳಿದ್ದೀನಿ, ಇವಾಗೂ ಕೂಡ ಅದೇ ಸ್ಟ್ಯಾಂಡ್ ಆಗಿದ್ದೀನಿ. ಆದಷ್ಟು ನಾನೇನಾರ ತಪ್ಪು ಯಾರಿಗಾದ್ರೂ ಕೂಡ ನಾನು ಹೇಳೋಕ್ಕೆ ತಮಗೆ ಅನಿತಾ ಭಾವಿಸ್ಬಾರ್ದು, ಯಾರೋ ಹೆಸರು ತೊಗೊಂಡಿದ್ರು ಕೂಡ ಅದು ನನ್ನ ಕ್ಷಮೆ ಇರಲಿ, ಆ ದುಃಖದಾಗ ನಾನು ಹೇಳೇನಿ. ದಯಮಾಡಿ ಎಲ್ಲರೂ ಕೂಡ ಈ ಹೇಳಿಕೆಗೆ ನಾನು ಸರ್ಕಾರಕ್ಕೆ ಮುಜುಗರ ತರುವಂಥದ್ದು ವ್ಯವಸ್ಥೆ ಏನಾದರೂ ಬಂದಿದ್ರು ಕೂಡ ಆ ಒಂದು ಕಿಚ್ಚು ನಂದು ಒಬ್ಬಂದಲ್ಲ, ಇಡೀ ರಾಜ್ಯದಿತ್ತು. ಅದಕ್ಕೆ ನನ್ನ ಕಡೆ ಈಗ ಸ್ವಂತ ಹೇಳಿರಿ, ನಾನು ನನ್ನ ಮನೆಗೆ ಬಂದು ಧೈರ್ಯ ಹೇಳಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ನನ್ನ ಜೊತೆಗೆ ಇದೇ ರೀತಿ ಯಾವಾಗಲೂ ಕೂಡ ಇರಬೇಕು, ನನಗೆ ಭದ್ರತೆ ಕೊಡಬೇಕು. ಮುಂದೂ ಕೂಡ ಫಾಸ್ಟ್ರ್ಯಾಕ್ನಲ್ಲಿ 90 ದಿವಸಗಳ ಇಲ್ಲ 120 ದಿವಸನಾಗ ಅದು ಆದೇಶ ಗಲ್ಲು ಶಿಕ್ಷೆ ಆಗಬೇಕು ಅಂತ ನಾನು ಕೇಳ್ತೀನಿ.
ಆಕೆ ಧೈರ್ಯವಾಗಿರಿ, ಮಾಡ್ಸೋಣ. ಆದಷ್ಟು ಎಷ್ಟು ಜಾಗ್ರತೆ ಆಗುತ್ತೆ ಅಷ್ಟು ಜಾಗ್ರತೆ ಮಾಡ್ಸೋಣ. 120 ದಿನದೊಳಗಡೆನೆ ಮಾಡ್ಸೋಣ.